Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ, ತನಿಖೆ ನಡೆದಿದೆ, ವರದಿಯನ್ನ ಬೇಗ ನೀಡೋದಕ್ಕೆ ಸೂಚಿಸಿದ್ದೇನೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ಅನಾಲಿಸಿಸ್ ಆಗ್ತಾ ಇದೆ, ಅದಕ್ಕೆ ಸಮಯ ಹಿಡಿಯತ್ತೆ, ತನಿಖೆಯನ್ನ ಹೀಗೆ ಮಾಡಿ ಅಂತ ನಾವು ಹೇಳೋದಕ್ಕೆ ಆಗಲ್ಲ. FSL ವರದಿ ಬಂದ ನಂತರ ಎಲ್ಲವನ್ನು ಪರಿಶೀಲಿಸಿ ಕೊಡ್ತಾರೆ, SIT ಅವರು ವರದಿಯನ್ನ ನೀಡ್ತಾರೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮಾಡಿಲ್ಲ ನಾವು, ಬೇಗ ಕೆಲಸ ಮುಗಿಸಿಯಪ್ಪ ಅಂತ ಹೇಳಿದ್ದೇವೆ. ಅದು ಅವರು ಅವರ ಇನ್ವೆಸ್ಟಿಗೇಷನ್ನಲ್ಲಿ ನಾವು ಹಿಂಗೆ ಮಾಡಿ ಹಾಗೆ ಮಾಡಿ ಹೇಳಕ್ಕೆ ಬರೋದಿಲ್ಲ, ಬೇಗ ಮುಗಿಸ್ಕೊಡಿ ಅಂತ ಹೇಳಿದ್ದೇವೆ. ಆಗ್ತಾಯಿದೆ. ನಾವು ಈಗ ಅನಾಲಿಸಿಸ್ಸು ಒಂದಷ್ಟು ಈಗ DNA ಮಾಡಬೇಕು, ಅಥವಾ ಒಂದಷ್ಟು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು, ಅಥವಾ ಬೇರೆ ಬೇರೆ ಅನಾಲಿಸಿಸ್ಸು ಅವೆಲ್ಲ ಮಾಡುವಾಗ ಒಂದಷ್ಟು ಸಮಯ ಹಿಡಿಯುತ್ತೆ. ಅದನ್ನು ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಈಗ DNA analysis ನೀವು ಈಗಲೇ ಹೇಳ್ಬಿಡಿ ಅಂದರೆ ಹೇಳೋಕ್ಕಾಗತ್ತಾ? ಅಥವಾ ಯಾವುದೋ ಒಂದು ವಸ್ತು ಅವರು ಸೀಸ್ ಮಾಡ್ಕೊಂಡು ತಂದಿದ್ದಾರೆ, ಅದನ್ನು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು, ಅದನ್ನು ಮಧ್ಯದಲ್ಲಿ ನೀವು ಹೇಳ್ಬಿಡಿ ಅಂದರೆ ಆಗೋದಿಲ್ಲ. ಅದಕ್ಕೊಂದೆರಡು ಪ್ರೊಸೀಜರ್ಸ್ ಇರುತ್ತೆ. ಅವರು FSLನವರು ವರದಿ ಆದಷ್ಟು ಬೇಗ ಕೊಡಬೇಕು ಅಂತ ಹೇಳಿದ್ದೇವೆ. ಅಂದರೆ ಪ್ರಯಾರಿಟಿ 10 ಸ್ಯಾಂಪಲ್ ಇದ್ದರೆ ಇದನ್ನು ಮೊದಲು ತಗೊಳ್ಳಿಯಪ್ಪ ಅನ್ನಂಗೆ ಆ ಥರ ಮಾಡಿ ಕೊಡ್ತಾರೆ.
ಅದೇ ವಿಚಾರವಾಗಿ.
ವರದಿ ಬೇಗ ಕೊಡಿ ಅಂತ ಹೇಳಿದ್ದೇವೆ. ಬೇಗ ಅಂದರೆ ಎಷ್ಟು?